Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಸಾಂಬಾರ್ ಸೌತೆಕಾಯಿ ಬಳಸ್ಕೊಂಡು ಒಂದು ಸೂಪರಾಗಿರುವಂಥ ಸಾಂಬಾರು ಮಾಡಿದ್ದೀನಿ. ಅದರದ್ದು ರೆಸಿಪಿ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಎರಡು ದಿನದಿಂದ ಸ್ವಲ್ಪ ಹುಷಾರಿಲ್ಲ, ಜ್ವರ ಬಂದಂಗೆ ಅನಿಸ್ತಾ ಇದೆ, ಚಳಿ ಚಳಿ ಜ್ವರ. ಸೊ ಹಾಗಾಗಿ ಹೊರಗಡೆ ಎಲ್ಲೂ ಹೋಗಿಲ್ಲ ಔಟ್ಡೋರ್ ವೀಡಿಯೋ ಮಾಡೋಕ್ಕೆ. ಸೊ ಮನೆಯಲ್ಲೇ ಏನು ಮಾಡಿದ್ದೀನಿ ಅಡುಗೆ ಅದರದ್ದು ರೆಸಿಪಿ ಶೇರ್ ಮಾಡಿದ್ದೀನಿ. ಒಂದು ದೊಡ್ಡ ಸಾಂಬಾರು ಸೌತೆಕಾಯಿ ತೊಗೊಂಡು ಒಳಗಡೆ ಇರೋ ತಿರುಳೆಲ್ಲ ಈ ಥರ ತೆಕ್ಕೊಬೇಕು. ಸ್ವಲ್ಪ ಜನ ಇದ್ದರೆ ಇದರಲ್ಲಿ ಅರ್ಧ ಸಾಂಬಾರು ಸೌತೆಕಾಯಿ ಸಾಕು, ಇನ್ನರ್ಧ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ಬೋದು. ನಮ್ಮನೇಲಿ ಜನ ಜಾಸ್ತಿ ಇರೋದ್ರಿಂದ ನಾನು ಒಂದು ಫುಲ್ಲು ಸೌತೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಸಿಪ್ಪೆ ಏನು ತೆಗೆಯೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ತೊಳ್ಕೊಂಡ್ರೆ ಸಾಕು. ಕಟ್ ಮಾಡಿ ಆಗಿದೆ ನೋಡಿ. ಒಂದು ಸಾಂಬಾರು ಸೌತೆಕಾಯಿಗೆ ಎಷ್ಟೊಂದು ಪೀಸಸ್ ಬಂದಿದೆ. ಈ ಸಾಂಬಾರು ಸೌತೆಕಾಯಿ ಸಾಂಬಾರಂತೂ ಸಖತ್ತು ಟೇಸ್ಟಿಯಾಗಿರುತ್ತೆ, ಒಂಥರ ಮದುವೆ ಮನೆ ಶೈಲಿನಲ್ಲೇ ಇರುತ್ತೆ. ಇದಕ್ಕೆ ಸಿಂಪಲ್ಲಾಗಿ ಒಂದು ಸಾಂಬಾರು ರೆಡಿ ಮಾಡ್ಕೋಬೇಕು. ಜೀರಿಗೆ ಒಂದು ಸ್ಪೂನು, ತೊಗರಿಬೇಳೆ ಒಂದು ಎರಡರಿಂದ ಮೂರು ಟೀ ಸ್ಪೂನು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಏಳರಿಂದ ಎಂಟು, ತೆಂಗಿನಕಾಯಿ ಒಂದು ಅರ್ಧ ಹೋಳು, ಕೊತ್ತಂಬರಿ ಬೀಜ ಒಂದು ಮೂರು ಸ್ಪೂನು, ಮೆಣಸು ಅರ್ಧ ಸ್ಪೂನು ಮತ್ತು ಕಡಲೆಬೇಳೆ ಎರಡು ಸ್ಪೂನು. ತೊಗರಿಬೇಳೆ ಹಾಕೋದ್ರಿಂದ ಸಾಂಬಾರು ಸೌತೆಕಾಯಿ ಸಾಂಬಾರಿಗೆ ಒಳ್ಳೆ ತಿಕ್ನೆಸ್ ಕೊಡುತ್ತೆ. ಈ ಸಾಂಬಾರು ಪೌಡರ್ನ ನಾವು ಇಲ್ಲೇ ಮಾಡೋದ್ರಿಂದ, ಇಲ್ಲೇ ಮಾಡಿ ಹಾಕೋದ್ರಿಂದ ಇದು ಇನ್ನೂ ಫ್ರೆಶ್ ಆಗಿ ಫ್ರೇಗ್ರೆನ್ಸ್ ಆಗಿರುತ್ತೆ. ಸಾಮಾನ್ಯವಾಗಿ ಮನೆಯಲ್ಲೇ ಸಾಂಬಾರು ಪುಡಿ ಒಂದು ವರ್ಷಕ್ಕಾಗೋಷ್ಟು ಮಾಡಿ ಇಟ್ಕೊಂಡಿರ್ತೀವಿ. ಆ ಸಾಂಬಾರು ಪುಡಿ ಹಾಕಿ ಸಾಂಬಾರು ಮಾಡೋದಕ್ಕೂ ಇಲ್ಲೇ ಮಾಡಿ ಹಾಕೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಇದಿನ್ನೂ ತುಂಬ ಚೆನ್ನಾಗಿರುತ್ತೆ ಕಲರು ಮತ್ತು ಫ್ಲೇವರ್ ಎಲ್ಲನೂ. ಈಗ ಇದಿಷ್ಟನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಹೊಂಬಣ್ಣ ಬರೋ ಹಾಗೆ ಹುರ್ಕೊಬೇಕು ನೋಡಿ. ಫಸ್ಟು ಮೆಣಸು, ತೊಗರಿಬೇಳೆ ಮತ್ತು ಕಡಲೆಬೇಳೆನ ಹುರ್ಕೊತಾ ಇದ್ದೀನಿ. ಈಗ ಇದು ಆಗಿದೆ. ಈಗ ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ ನೋಡಿ. ತುಂಬ ಕಪ್ಪಾಗಬಾರ್ದು, ಜಸ್ಟ್ ಒಂದು ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಈಗ ಮಿಕ್ಕಿದ್ದಂಥ ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಕೊತ್ತಂಬರಿ ಬೀಜನ ಸೇಮ್ ಅದೇ ರೀತಿ ಮೀಡಿಯಮ್ ಫ್ಲೇಮ್ನಲ್ಲೇ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಮತ್ತು ಘಮ್ಮಂತ ಘಮ ಬರೋವರೆಗೆ ಹುರ್ಕೊಬೇಕು. ಗುಂಟೂರು ಮೆಣಸಿನ್ಕಾಯಿ ಏನು ನಾನು ಹಾಕಿಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿನಲ್ಲೇ ಖಾರ ಇರುತ್ತೆ. ಸೊ ಹಾಗಾಗಿ ಈ ಕಡೆ ಅದು ಹುರ್ಕೊಳ್ಳೋಷ್ಟೊತ್ತಿಗೆ ಈ ಕಡೆ ಒಂದು ಕಡಾಯಲ್ಲಿ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಿ ಸಾಂಬಾರು ಸೌತೆಕಾಯಿ, ಅದು ಮುಳುಗುವಷ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ, ಕುದಿಸ್ಕೊಬೇಕು. ಕುಕ್ಕರಲ್ಲಿ ಸಹ ಒಂದು ಎರಡು ವಿಷಲ್ ಕೂಗಿಸ್ಕೊಬೋದು, ಆದರೆ ಕುಕ್ಕರಲ್ಲಿ ಹಾಕಿದ್ರೆ ಇದು ತುಂಬ ಸಾಫ್ಟಾಗಿ ಬೆಂದೋಗುತ್ತೆ. ಸೊ ಹಾಗಾಗಿ ಜಸ್ಟ್ ನಾನು ಹಾಗೆ ಒಂದು ಓಪನ್ ಕಡಾಯಲ್ಲಿ ಈ ಥರ ಕುದಿಸ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ತುಂಬ ಬೇಯಿಸ್ಬಿಟ್ರೆ ಅದು ಬಾಯಿಗೆ ಸಿಗೋದಿಲ್ಲ, ತುಂಬ ಎಲ್ಲ ಸ್ಮ್ಯಾಶ್ ಆಗಿ ಹೋಗುತ್ತೆ. ಸೊ ಹಾಗಾಗಿ ಈ ಥರ ಸಪ್ರೇಟಾಗಿ ಬೇಯಿಸೋದೇ ಬೆಟರು. ಈ ಕಡೆ ಹುರ್ಕೊಂಡಿದ್ದಂಥ ಬೇಳೆಗಳು ಎಲ್ಲ ತಣ್ಣಗಾಗಿದೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಡ್ರೈ ಆಗೇ ಫಸ್ಟು ಪೌಡರ್ ಮಾಡ್ಕೊಳ್ಳೋಣ. ಫುಲ್ಲು ಸಾಫ್ಟ್ ಪೌಡರ್ ಆಗಿದೆ ನೋಡಿ. ಈಗ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಹಸಿ ತೆಂಗಿನಕಾಯಿ ಏನು ಇಟ್ಕೊಂಡಿದ್ವಿ ಅದನ್ನು ಪೀಸಸ್ ಮಾಡಿಕೊಂಡು ಇದನ್ನು ಈಗ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಗ್ರೈಂಡ್ ಮಾಡಿದ ನಂತರ ಮತ್ತೆ ಆ ಪೌಡರ್ನ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಇದನ್ನು ಫುಲ್ಲು ಫೈನ್ ಪೇಸ್ಟ್ ಮಾಡ್ಕೋಬೇಕು ಚಟ್ನಿ ಕನ್ಸಿಸ್ಟೆನ್ಸಿಗೆ. ತೆಂಗಿನಕಾಯಿ ನಾನು ಆಮೇಲೆ ಹಾಕಿದೆ, ಯಾಕಂದರೆ ಅದು ಸಾಫ್ಟಾಗಿರುತ್ತೆ ಮತ್ತು ಪೌಡರ್ ಇದು ಬೇಳೆಗಳು ಚೆನ್ನಾಗಿ ಪುಡಿ ಆಗಲ್ಲ, ಅದಕ್ಕೆ ಎರಡು ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಒಳ್ಳೆ ಕಲರ್ ಕೂಡ ಬಂದಿದೆ.
ಈ ಕಡೆ ಸಾಂಬಾರ್ ಸೌತೆಕಾಯಿ ಕೂಡ ಚೆನ್ನಾಗಿ ಕುದೀತಾ ಇದೆ. ಇದು ಇನ್ನೂ ಚೆನ್ನಾಗಿ ಬೇಯಬೇಕು. ನೋಡಿ, ಮಸಾಲೆ ಕೂಡ ನಮ್ಮದು ರೆಡಿಯಾಗಿದೆ. ಒಳ್ಳೆ ಕಲರ್ ಬಂದಿದೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ತೊಗೊಳತ್ತೆ ಬೇಯೋಕ್ಕೆ. ಕುಕ್ಕರಲ್ಲಾದರೆ ಬೇಗ ಬೆಂದೋಗುತ್ತೆ. ಸಪ್ರೇಟಾಗಿ ಪ್ಯಾನ್ನಲ್ಲಿ, ಓಪನ್ ಪ್ಯಾನ್ನಲ್ಲಿ ಬೇಯಿಸೋದ್ರಿಂದ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೋಡಿ, ಈ ಥರ ಟ್ರಾನ್ಸ್ಪರೆಂಟ್ ಆಗಬೇಕು ಚೆನ್ನಾಗಿ ಬೆಂದ ಮೇಲೆ. ಒಂದೇ ಒಂದು ತೊಗೊಂಡು ಪ್ರೆಸ್ ಮಾಡಿ ನೋಡಿದ್ರೆ ತುಂಬ ಸಾಫ್ಟಾಗಿ ಆಗಿರುತ್ತೆ. ಅವಾಗ ಇದಾಗಿದೆ ಅಂತ ನೋಡಿ, ಕಲರ್ ಚೇಂಜ್ ಆಗಿದೆ, ಫುಲ್ಲು ಟ್ರಾನ್ಸ್ಪರೆಂಟಾಗಿ ನೀರು ಕೂಡ ಕಡಿಮೆ ಆಗಿದೆ. ಈಗ ಇದು ಚೆನ್ನಾಗಿ ಬೆಂದಿದೆ. ಒಂದು ಇಪ್ಪತ್ತು ನಿಮಿಷನೇ ತೊಗೊಂಡಿದೆ ಇದು ಬೇಯೋಕ್ಕೆ, ಟ್ರಾನ್ಸ್ಪರೆಂಟ್ಗೆ ಚೇಂಜ್ ಆಗೋಕ್ಕೆ. ಈಗ ಇದಕ್ಕೆ ನಾವು ರುಬ್ಕೊಂಡಿದ್ದಂಥ ಮಸಾಲಾನ ಸೇರಿಸ್ಕೊಳ್ಳೋಣ. ರುಬ್ಕೊಂಡಿದ್ದಂಥ ಮಸಾಲ ಸೇರಿಸ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಇದು ತುಂಬ ಗಟ್ಟಿಗಿದ್ರೂ ಅಷ್ಟೊಂದೇನು ಚೆನ್ನಾಗಿರಲ್ಲ. ತೊಗರಿಬೇಳೆ ಹಾಕಿರೋದ್ರಿಂದ ನೀರನ್ನ ಆ್ಯಡ್ ಮಾಡಿ ನಾವು ಕುದಿಸ್ತಾ ಹೋದಂಗೂ ಇದು ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಸ್ವಲ್ಪ ತೆಳ್ಳೆ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ನಾವು ಊಟ ಮಾಡೋ ಅಷ್ಟೊತ್ತಿಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇದಕ್ಕೆ ಒಂದು ಕಾಲು ಗಾತ್ ಕಾಲು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಕುದಿಸ್ಕೊತಾ ಇದ್ದೀನಿ. ಬೆಲ್ಲ ಇದಕ್ಕೆ ಹಾಕಲೇಬೇಕು. ಸೊ ಆವಾಗಲೇ ಸ್ವಲ್ಪ ಮದುವೆ ಮನೆ ಶೈಲಿನಲ್ಲಿ ಬರೋದು. ಕಲರ್ ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನು ಎಣ್ಣೆ ಬಿಸಿ ಮಾಡಿಕೊಂಡು ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಒಂದು ಕಾಲು ಸ್ಪೂನಷ್ಟು ಇಂಗು ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇಂಗು ಹಾಕಿದ ತಕ್ಷಣ ನೋಡಿ ಒಳ್ಳೆ ಸುವಾಸನೆ ಬರ್ತಾಯಿದೆ. ಬಿಸಿ ಬಿಸಿ ಸಾಂಬಾರು ಸೌತೆಕಾಯಿ ಸಾಂಬಾರು ಅಂತನಾದರೂ ಹೇಳ್ಬೋದು ಅಥವಾ ಕೂಟ್ ಅಂತನಾದರೂ ಹೇಳ್ಬೋದು, ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಮುದ್ದೆಗೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿ, ರೊಟ್ಟಿ, ಪೂರಿ ಅದಕ್ಕೂ ಎಲ್ಲ ಸೂಪರಾಗಿರುತ್ತೆ. ಮಧ್ಯಾಹ್ನನೇ ಊಟಕ್ಕೆ ರೈಸ್ಗೆ ಮಾಡಿಕೊಂಡ್ರೆ ರಾತ್ರಿ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ ಈ ಕಡೆ ಬಿಸಿ ಬಿಸಿ ಅನ್ನ ಕೂಡ ರೆಡಿ ಆಗ್ತಾ ಇದೆ, ಕುಕ್ಕರ್ ಕೂಗ್ತಾ ಇದೆ. ಬನ್ನಿ ಈಗ ಸರ್ವ್ ಮಾಡ್ಕೊಳ್ಳೋಣ. ಈ ವರ್ಷ ಚಳಿಗಾಲದಲ್ಲಿ ಸ್ವಲ್ಪ ಸೈಕ್ಲೋನ್ ಥರನೂ ಇದೆ. ಈ ನಡುವೆ ಎಲ್ಲ ಒಂದು ಮೂರು ನಾಲ್ಕು ದಿನ ತುಂಬ ಬಿಸಿಲು ಮತ್ತು ಇನ್ನೊಂದು ಮೂರು ದಿನ ಸೈಕ್ಲೋನು ಫುಲ್ಲು ಮೋಡ ಇರುತ್ತೆ. ಸೊ ಹಾಗಾಗಿ ಈ ವೆದರ್ಗೆ ಇದು ಹೇಳಿ ಮಾಡಿಸಿದಂಥ ರೆಸಿಪಿ. ನೋಡಿ ಬಿಸಿ ಬಿಸಿ ಅನ್ನಕ್ಕೆ ಈಗ ಪಕ್ಕದಲ್ಲಿ ಇದು ಕೂಟು ಹಾಕೊತಾ ಇದ್ದೀನಿ. ಎಷ್ಟು ಗಟ್ಟಿಯಾಗಿದೆ ನೋಡಿ. ಬೇಕಿದ್ದರೆ ನೀವು ಇನ್ನೊಂದು ಸ್ವಲ್ಪ ನೀರು ಹೆಚ್ಚಾಗಿ ಹಾಕ್ಕೊಂಡು ತೆಳ್ಳಗೆ ಕೂಡ ಮಾಡ್ಕೊಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನೀವು ಒಂದ್ಸತಿ ಟ್ರೈ ಮಾಡಿ. Thank you so much for watching.